ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ವಿಷ್ಣು, ಹೇಳಿ.
ಓಕೆ ಸರ್, ಸರ್ ತುಂಬಾ ಪ್ರಶ್ನೆವನ್ನ ಕೇಳಿದ್ದಾರೆ. ಪ್ರಶ್ನೆ ಹೇಳ ನಾನು ಚಿಕ್ಕದಾಗಿ ನಿಮ್ಮ ಹತ್ರ ಕೇಳ್ಬಿಡ್ತೀನಿ. ಫಸ್ಟ್ ಪ್ರಶ್ನೆ ಬಂದು, ತಾವು ಏನ್ ರಿಸಲ್ಟ್ಸ್, Q4 results ಬಂದಿದೆ, ಪ್ರಾಫಿಟ್ 11% ರೈಸ್ ಆಗಿದೆ. ಇದು ಫ್ಯೂಚರ್ ನೀವು ಹೇಗೆ ನೋಡ್ತೀರಾ?
ಒಂದು ಲಾಂಗ್ ಟರ್ಮ್ಗೆ ಇದು ಚೆನ್ನಾಗಿರುತ್ತೆ. ಈಗ ಏನು ಬೆಲೆ ಅಂತ ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ ಸರ್. ಲಾಸ್ಟ್ 2 ಮಂತ್ ನನಗೆ ಏನಾಯ್ತು ಅಂತ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ it's very long term bet, 3 to 5 years bet. ಈಗ ಕೋವಿಡ್ ಟೈಮಿಂದ ನಾವು ನೋಡ್ತಾ ಇದ್ದೀವಿ. ಕೋವಿಡ್ ಟೈಮಲ್ಲಿ 300 ರೂಪಾಯಿ ಎಲ್ಲ ನಾವು ಕನ್ಸಿಡರ್ ಮಾಡಿದ್ದೀವಿ. 1500 ರೂಪಾಯಿಗೂ ಕನ್ಸಿಡರ್ ಮಾಡಿದ್ದೀವಿ. ಒಂದು ಬೋನಸ್ ಶೇರ್ ಕೂಡ ಬಂದಿವೆ. ಸೊ ನನ್ನ ಪ್ರಕಾರ I am very profitable. ತಗೋಬೇಕು ಅಂತ ಅನ್ಸುತ್ತೋ ಆವಾಗ ಎರಡು ಮೂರು ಎರಡು ಮೂರು ಈ ಥರ ಕನ್ಸಿಡರ್ ಮಾಡ್ಬೋದು ಅಂತ ಅನ್ಸುತ್ತೆ. ಲಾಂಗ್ ಟರ್ಮಲ್ಲಿ ಈ ಕಂಪನಿಗೆ ಫ್ಯೂಚರ್ ಚೆನ್ನಾಗಿರುತ್ತೆ. ಇದು ಬೇಸಿಕ್ಲಿ ತಮಿಳ್ನಾಡು ಎಕಾನಮಿ ಮೇಲೆ ಒಂದು ಬೆಟ್ಟು. It is ತಮಿಳ್ನಾಡಲ್ಲಿ ಜನಕ್ಕೆ ಡಿಸ್ಪೋಸಬಲ್ ಇನ್ಕಮ್ ಇರುತ್ತಾ ಅನ್ನೋಂಥ ಒಂದು ಬೆಟ್ಟು. ಈ ಕಂಪನಿಯಲ್ಲಿ ಒಂದೇ ಒಂದು ಚಿಕ್ಕ ಇಶ್ಯೂ ಏನಂತಂದರೆ, ಇನ್ನು 18 ಕ್ಯಾರೆಟ್ ಗೋಲ್ಡ್ನ ಇವರು ದೊಡ್ಡದಾಗಿ ಮಾಡಿಲ್ಲ. ಬಟ್ ಗೋಲ್ಡ್ ಬೆಲೆ ಅದು 12 13 ಅಂತ ದಾಟುವಾಗ 18 ಕ್ಯಾರೆಟ್ ಗೋಲ್ಡ್ಗೆ ಡಿಮ್ಯಾಂಡ್ ಇರುತ್ತೆ. ಆಗ ಈ ಕಂಪನಿ 18 ಕ್ಯಾರೆಟ್ ಗೋಲ್ಡ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ. ನಾವು ಕಾದಿದ್ದು ಬೋರೋಣ.
ಅಂದ್ರೆ ಒಂದು ಸರಳ ಮಾರ್ಗಲ್ಲ ಇವರು ಮುಕ್ತದೇನೆ ಇಟ್ಟಿದ್ದಾರೆ, ಯಾವಾಗ ಬೇಕಾದ್ರೂ ಓಪನ್ ಮಾಡಬಹುದು ಅಂತ ಹೇಳೋದು ನಿಮ್ ಪಾಯಿಂಟ್ ಸರ್.
ಕಲ್ಯಾಣು ಮತ್ತೆ ತನಿಷ್ಕು ಅದನ್ನ ಒಂದು ಬ್ರ್ಯಾಂಡ್ ಆಗಿ ಮಾಡ್ಬಿಟ್ಟು ಇವರು ಅದನ್ನ ಅದೇ ರೀತಿ ಬ್ರ್ಯಾಂಡ್ ಮಾಡೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಆಗುತ್ತೆ.
ಓಕೆ ಸರ್. ಸರ್, ಈ ಸೌತ್ ಇಂಡಿಯನ್ ರಿಸಲ್ಟ್ಸ್ ಬಂದಿದೆ, ನೆಟ್ ಪ್ರಾಫಿಟ್ 19% ಇನ್ಕ್ರೀಸ್ ಆಗಿದೆ. ಇದು ಯಾವತ್ತಾದ್ರೂ ಒಂದಿನ ಕರ್ನಾಟಕ ಬ್ಯಾಂಕ್ ತರ ಟಕ್ ಅಂತ ಬಗ್ರೋಗ್ಬಿಡುತ್ತಾ?
ಕರ್ನಾಟಕ ಬ್ಯಾಂಕ್ ಗಿಂತ ಇದು ಬೆಟರ್ ವ್ಯಾಲ್ಯೂಯೇಷನ್. Karnataka is cheaper than South Indian Bank. ನೀವು ವ್ಯಾಲ್ಯೂಯೇಷನ್ ನೋಡಿದ್ರಿ ಅಂದರೆ ಕರ್ನಾಟಕ ಬ್ಯಾಂಕ್ ಬುಕ್ ವ್ಯಾಲ್ಯೂ 320, ಇಲ್ಲಿ 200, 0.63 ಬುಕ್ಕು, ಇದು 0.85 ಬುಕ್ಕು. ಮತ್ತು ಬ್ಯಾಂಕ್ ಬಂದು ನೀವು ವ್ಯಾಲ್ಯೂಯೇಷನ್ ನೋಡಿದ್ರಿ ಅಂದರೆ it is nearer to book. Bank ಇದಕ್ಕಿಂತ ಬೆಟರ್ ಹೋಗುತ್ತಾ ಅಂತ ಕೇಳಿದ್ರೆ ಹೋಗುತ್ತೆ. ಯಾಕಂದ್ರೆ ನಾನು ನಿಮ್ಮ ಹತ್ರ ಇದನ್ನ 2 ವರ್ಷದಿಂದ ಹೇಳ್ತಾ ಇದ್ದೀನಿ. ರಿಸಲ್ಟ್ ಬಂದ ತಕ್ಷಣ ಒಂದು 3-4% ಏರ್ತು ಅಂತ ಹೇಳಿದ್ರು, ನನಗೆ ಗೊತ್ತಿಲ್ಲ. ಬಟ್ ಈ ಒಂದು PR Seshadri who ran Karur Vysya Bank ಬೆಟ್ಟು. ಇದು if you are interested, ನೀವು ತುಂಬ ಪೇಷಂಟ್ ಆಗಿದ್ರಿ ಅಂದರೆ ಇದು ಒಂದು long term bet.
Sir, ITC hotel results ತುಂಬಾ ಜನ ಕೇಳ್ತಾನೆ ಇದ್ದಾರೆ. ಇಯರ್ ಆನ್ ಇಯರ್ ಅವ್ರಿಗೆ ಬಂದು ಈ ಪ್ರಾಫಿಟ್ ಸರ್ಜ್ ಬಂದು 48%.
ಈ ITC Boss, ITC ಶೇರ್ಸ್ನ ಸ್ಪ್ಲಿಟ್ ಮಾಡಿದ ತಕ್ಷಣನೇ ನನಗೆ ITC hotel ಸಿಕ್ಬಿಡ್ತು. Thank you very much ಅಂತ ಹೇಳ್ಬಿಟ್ಟು ಅದನ್ನು ಒಂದು ಬದಲಾದರೆ ಇಟ್ಕೊಳ್ಳಿ. ITC ಅಲ್ಲೇ when you buy ITC, get 40% of ITC hotel. ಅದರಿಂದ ಇದನ್ನ ಸಪ್ರೇಟಾಗಿ ಕನ್ಸಿಡರ್ ಮಾಡಬೇಕಾ ಅಂದರೆ I don't think so.
ಇದಕ್ಕೆ ಬದಲಾಗಿ ITC ನ ಕನ್ಸಿಡರ್ ಮಾಡ್ಬೋದು.
ಇದಕ್ಕೆ ಮೊದಲಾಗಿ ITC consider ಮಾಡ್ಕೊಂಡು ಹೋಗ್ತಾ ಇರ್ಬೋದು.
ಓಕೆ ಸರ್, ಮುಂದಿನ ಪ್ರಶ್ನೆ. ಈಗ ಬ್ರಿಟಾನಿಯಾ ಬಂದು ವಜ್ರದ ಸೂಜಿ ಅಂದ್ರೆ ITC ಒಂದು ನಾನ್ ಎಕ್ಸ್ಪೆನ್ಸಿವ್ ಸ್ಟಾಕ್, ಇದನ್ನ ಕನ್ಸಿಡರ್ ಮಾಡ್ಬೋದು ಅನ್ನೋ ಒಂದು ಸಿಚುವೇಶನ್ ಅಲ್ಲಿ ವಜ್ರದ ಸೂಜಿ ವಿಷಯಗಳು ನಮ್ಮ ಹತ್ರ ಇತ್ತು ಅಂದ್ರೆ
ಮಾಡಿ ತಪ್ಪನ್ನ ಕಾಂಪನ್ಸೇಟ್ ಮಾಡಬೇಡಿ. ಒನ್ಸ್ ನೀವು ವಜ್ರದ ಸೂಜಿನ ತಗೊಂಡ್ಬಿಟ್ರಿ ಅಂದ್ರೆ ಅದನ್ನ ಶಿಫ್ಟ್ ಮಾಡಬೇಕು ಅಂತ ಅವಶ್ಯಕತೆನೇ ಇಲ್ಲ. ವಜ್ರದ ಸೂಜಿ ಅನ್ನೋದೇ ಒಂದು ಒಳ್ಳೆ ಕಂಪನಿ, ಹೈ ವ್ಯಾಲ್ಯೂಯೇಷನ್. ನಮಗೆ ಟಾಟಾ ಸ್ಟೀಲ್ ಕತೆ ಜ್ಞಾಪಕ ಇದೆ ಅಲ್ವಾ? ಅದರಿಂದ ಆ ಒನ್ಸ್ ಎಂಟ್ರ್ ಮಾಡ್ಬಿಟ್ರಿ ಅಂದ್ರೆ ಅಲ್ಲಿ ಇಟ್ಕೊಂಡಿರಿ. ಇವಾಗಿರೋಂಥ ಒಂದು ಜಾಗದಲ್ಲಿ ಅದನ್ನ ಎಂಟ್ರ್ ಮಾಡಬೇಕು ಅಂತಂದ್ರೆ ಇದು ವಜ್ರದ ಸೂಜಿ. That's not meant ವಜ್ರದ ಸೂಜಿನ ಮಾಡ್ಬಿಟ್ಟು.
ಓಕೆ, ಆ ವಜ್ರದ ಸೂಜಿನ ಮಾಡ್ಬಿಟ್ರೆ ನಾನು ಇನ್ನೊಂದು ಮತ್ತೆ ಓಡೋದಕ್ಕೆ ಟ್ರೈ ಮಾಡುವಾಗ ನಾವು ರಿಸ್ಕ್ ಆಗೋದಕ್ಕೆ ಸಾಧ್ಯತೆ ಇದೆಯಾ ಸರ್?
ಡೆಫಿನೆಟ್ ಆಗಿಲ್ಲ.
ಓಕೆ ಸರ್. ಸರ್, ಇನ್ನೊಂದು ಟಾಟಾ ಮೋಟಾರ್ಸ್ ಬಂದು ಈ ಒಳ್ಳೆ ಕಂಪನಿ ಅನ್ನೋ ಒಂದು ವಿಷಯ ಎಲ್ಲ ನಾವು ನೋಡ್ತಿದ್ದೀವಿ. ಅದರಲ್ಲಿ ರಿಯಲ್ ವರ್ಲ್ಡ್ ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂದ್ರೆ ಅವರ ಸರ್ವಿಸು ಚೆನ್ನಾಗಿಲ್ಲ ಅಂತ ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಆಗಿ ತುಂಬಾ ಜನ ಹೇಳಿದ್ದಾರೆ. ಈ ತರ ಕಂಪನೀಸ್ ಬಂದು ಒಂದು ಲಾಂಗ್ ಟರ್ಮ್ ಬಿಟ್ಟಲ್ಲಿ ಟೊಯೋಟಾ ತರ ಒಂದು ಕಂಪನಿಗೆ ಬದಲಾಗೋದಕ್ಕೆ ಹೇಗೆ ಸಾಧ್ಯತೆಗಳು ಇದೆ? ಯಾಕಂದ್ರೆ ಈಗ ಟೊಯೋಟಾ ಕಸ್ಟಮರ್ ಸರ್ವಿಸ್ ನೋಡಿದ್ರಿ ಅಂದ್ರೆ ತಗೊಂಡೋಗಿ ಬಿಟ್ರಿ ಅಂದ್ರೆ ತುಂಬಾ ಈಸಿಯಾಗಿ ಸರ್ವಿಸ್ ಮಾಡ್ತಾರೆ ಅಂತಾರೆ.
ಟೊಯೋಟಾ ಬಂದು 80 ವರ್ಷದಿಂದ ಕಾರ್ ಮಾಡ್ತಾ ಇದ್ದಾರೆ. ಇವ್ರು ಬಂದು ಇದು 80 ಇಯರ್ಸ್ ಆಗಿ ಟ್ರಕ್ ಕೂಡ ಮಾಡಿಲ್ಲ ಇನ್ನ. ಇವ್ರು ಬಂದು ಒಂದು 20 ವರ್ಷದಿಂದಾನೇ ಗಾಡಿ ಮಾಡ್ತಾ ಇದ್ದಾರೆ. The problem is Tata Motors USP ಬಂದು ಟ್ರಕ್ ಕಂಪನಿ. ಟ್ರಕ್ಕಲ್ಲಿ ಬಂದು ಸರ್ವಿಸ್ ಅಷ್ಟು ಇಂಪಾರ್ಟೆಂಟ್ ಅಲ್ಲ. ರೋಡಲ್ಲಿ ಕೂಡ ನೀವು ಸರ್ವಿಸ್ ಮಾಡ್ಬೋದು. ಸೊ ನೀವು ಒಂದು ಸರ್ವಿಸ್ ಸೆಂಟರ್ ಚೆನ್ನಾಗಿ ನಡೆಸುತ್ತೆ ಅನ್ನೋದು ಈ ಟಾಟಾ ಕಲ್ಚರಲ್ಲೇ ಇಲ್ಲ. ಯಾಕಂದರೆ ಕಮರ್ಷಿಯಲ್ ವೆಹಿಕಲಲ್ಲಿ ಆ ಪ್ರಾಬ್ಲಮ್ ಇತ್ತು. ಇದನ್ನೆಲ್ಲ ಸರಿ ಮಾಡಬೇಕು ಅನ್ನೋದ್ರಿಂದಾನೇ ಅವರು ಕಮರ್ಷಿಯಲ್ ವೆಹಿಕಲ್ನ ಬೇರೆಯಾಗಿ ಬೇರ್ಪಡಿಸ್ತಾ ಇದ್ದಾರೆ. ಇಷ್ಟು ದಿನ ಬೇರೆ ಮಾಡಿರಲಿಲ್ಲ ಅಂದರೆ ಪ್ಯಾಸೆಂಜರ್ ಕಾರು ಬೇರೆಯಾಗಿ ಸರ್ವೈವೇ ಆಗ್ತಾ ಇರಲಿಲ್ಲ. ಆ ಟ್ರಕ್ ಬಿಸ್ನೆಸ್ಸಿಂದಾನೇ ಪ್ಯಾಸೆಂಜರ್ ವೆಹಿಕಲ್ನು ಸರ್ವೈವ್ ಆಗಿದೆ. ಇಲ್ಲ ಪ್ಯಾಸೆಂಜರ್ ಕಾರು ಬೇರೆಯಾಗಿ ಹೋಗಿ ಒಂದು 10 ವರ್ಷ ನಡೆಸಿ ನೋಡಿ, ಇದು ಪಿಕಪ್ ಆಗ್ಬಿಡುತ್ತೆ. ಒಂದು ಕಂಪನಿಯಿಂದ ಇಂಡಿಯನ್ ಹೋಟೆಲ್ನ ಇಂಟರ್ನ್ಯಾಷನಲ್ ನಡ್ಸೋಕೆ ಆಗುತ್ತೆ ಅಂದರೆ ಈ ಕಸ್ಟಮರ್ ಸರ್ವಿಸ್ನ ಸರಿ ಮಾಡೋದಕ್ಕೂ ಆಗುತ್ತೆ.
Valid ಆದಂತ ಪಾಯಿಂಟ್ ಸರ್. ಇಷ್ಟೊಂದು ಕಾಂಪಿಟೇಟಿವ್ ಆದಂತ ಫೀಲ್ಡ್ ಅವ್ರಿಗೆ ಸಕ್ಸಸ್ಫುಲ್ ಆಗಿ ಇರೋದಕ್ಕೆ ಸಾಧ್ಯ ಅನ್ನುವಾಗ ಕಸ್ಟಮರ್ ಸರ್ವಿಸ್ ಅನ್ನೋದು ಜಸ್ಟ್ ಲೈಕ್ that ready ಮಾಡೋಂಥ ವಿಷಯ ಆಗ್ಬೋದು. ಎಸ್ ಸೊ ಅದು ಈಗ ಇಂಡಸ್ ಹಿಂದಲ್ಲಿ ಬಂದು ಆ 1900 ಕ್ರೋರ್ ಡಿಸ್ಕ್ರಿಪೆನ್ಸಿ ಬಂತಲ್ವಾ ಸರ್? ಅದನ್ನ ಯಾಕೆ ಅಷ್ಟು ದೊಡ್ಡ ವಿಷಯವಾಗಿ ಮಾತಾಡ್ತಾರೆ? PSUದಲ್ಲಿ ಎಷ್ಟೊಂದು ರೇಕೌಟ್ ಮಾಡ್ತಾರೆ. ಈ ತರ ಎಲ್ಲ ನಡೀತಾ ಇರೋವಾಗ ಅದ್ರ ಬಗ್ಗೆ ಎಲ್ಲ ಮಾತಾಡ್ದಂಗೆ ಅದು 2,000 ಕೋಟಿ ರೂಪಾಯಿ ಒಂದು ಡಿಸ್ಟರ್ಬೆನ್ಸ್ ಬಂದಿದೆ ಅನ್ನೋದನ್ನ ಗುಬ್ಬೆ ವಿಷಯವಾಗಿ ಮಾತಾಡಿ ಒಂದು ಶೇರ್ನ ಯಾಕೆ ಡೌನ್ ಗ್ರೇಡ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ?
ಫಸ್ಟ್ 2,000 ಕೋಟಿ ಅನ್ನೋದು ದೊಡ್ಡ ವಿಷಯ. ಇಂಡಸ್ಇಂಡ್ ಮಾಡಿದ್ದು ತಪ್ಪು. ಆ ಪ್ರಮೋಟರ್ಸು ಮ್ಯಾನೇಜ್ಮೆಂಟ್ ಮೇಲೆ ಕಾಸು ಹಿಂದೆ ಹೋಗ್ತಾರೆ ಅನ್ನೋದ್ರಲ್ಲಿ ನಮಗೆ ಸಂದೇಹನೇ ಇಲ್ಲ. But it's a mistake, admitted openly they have made a mistake. Public sector ಬ್ಯಾಂಕಲ್ಲಿ ಓನರೇ ಇಲ್ವಲ್ಲ, ಅದು ಪಬ್ಲಿಕ್ ಸೆಕ್ಟರ್ ಬಗ್ಗೆ ಮಾತಾಡ್ಲೇನೆ ನಾನು ರಾಜಕೀಯ ಮಾತಾಡ್ತಾ ಇದ್ದೀನಿ ಅಂತ.
ಸರ್, ಅದಾದ್ಮೇಲೆ ಈ ಗೋಲ್ಡ್, ಲ್ಯಾಬ್ ಗೋಲ್ಡ್ ಬಂದು ಈಗ ಒಂದು ಅನೌನ್ಸ್ಮೆಂಟ್ ಬಂದಿದೆ ಸರ್. ಒಂದು ಮೈನ್ಯೂಟ್ ಲೆವೆಲ್ ಬಂದು ಅದು ಗೋಲ್ಡ್ ಕನ್ವರ್ಟ್ ಆಗುತ್ತೆ ಅಂತ ಅದು ಅನೌನ್ಸ್ಮೆಂಟ್ ಬಂದಿದೆ. ಇದನ್ನ ನೀವು ಹೇಗೆ ನೋಡ್ತೀರಾ? ಲ್ಯಾಬ್ ಗೋಲ್ಡ್ ಆಲ್ಕೆಮಿ ವರ್ಕೌಟ್ ಆಗ್ಬಿಡ್ತಾ?
ಹಂಗೆಲ್ಲ ಏನೂ ಇಲ್ಲ. ಅದರಲ್ಲೇ ಏನು ಹೇಳಿದ್ದಾರೆ ಅಂದರೆ "Cost to make gold is prohibitive" ಅಂತ ಹಾಕಿದ್ದಾರೆ. ನೀವು ಪ್ರೊಹಿಬಿಟಿವ್ ಅಂದರೆ ಇದಕ್ಕಿಂತ 10 ಪಟ್ಟು ಇರುತ್ತೆ ಅಂತಾರೆ. ಅದು ಯಾವಾಗ ಗೋಲ್ಡ್ 10 ಪಟ್ಟು ಏರುತ್ತೋ ಆವಾಗ ಚಿಂತೆ ಮಾಡೋಣ.
ಸರ್, ಅಂದ್ರೆ ಇವತ್ತು ಈ ತಕನೇ ಕಂಡು ಹಿಡಿದಿದ್ದೀವಿಲ್ಲ ನೋಡಿ, ಇವತ್ತು ಅದು 10 ಪಟ್ಟು ಆಗುತ್ತೆ. 2-3 ವರ್ಷದಲ್ಲಿ ಲ್ಯಾಬ್ ಗ್ರೌನ್ ಡೈಮಂಡ್ಸ್ ತರ ಈಗೂ ಬರೋದಕ್ಕೆ ಸಾಧ್ಯತೆ ಇದೆಯಾ ಸರ್?
ಪ್ರಾಕ್ಟಿಕಲ್ ನಮಗೆ ತುಂಬ ದಿವಸದಿಂದ ಗೊತ್ತು. ಅದಕ್ಕೆ ಮಾಡೋ ಈ ಸಿಸ್ಟಮ್ ಎಂಬುದು ತುಂಬ ಕಷ್ಟ. ಆದರೆ ನೀವು ಒಂದು ಕೊಲ್ಯಾಡರ್ನ ಇಟ್ಟು 20,000 ಟನ್ ಗೋಲ್ಡ್ನೆಲ್ಲ ಮಾಡೋಕ್ಕಾಗಲ್ಲ. ಲ್ಯಾಬ್ ಗ್ರೌನ್ ಡೈಮಂಡ್ ಈಗ ನಮ್ಮ ಮನೆಯಲ್ಲೇ, ನಮ್ಮ ಪಕ್ಕದಲ್ಲೇ ಒಂದು 4-5 ಕೋಟಿ ಹಾಕಿ ಒಂದು ಲ್ಯಾಬ್ನ ರೆಡಿ ಮಾಡಿಬಿಡ್ಬೋದು. ಆ ಥರ ಇದು ಚೀಪಲ್ಲಿ ಆಯಿತು ಅಂದರೆ ಎಸ್, ಗೋಲ್ಡ್ ಪ್ರಾಬ್ಲಮ್. ಆ ಚೀಪ್ ಆಗೋದಕ್ಕೆ 100 ವರ್ಷ ಆಗುತ್ತೆ. ಆ 100 ವರ್ಷಕ್ಕೂ ನಾನು ಗೋಲ್ಡ್ ಇಟ್ಕೋಬಾರ್ದಾ? ಇಟ್ಕೋಬೇಡಿ, ಮಾಡ್ಬಿಡಿ.
ಇಲ್ಲ ಸರ್, ಎಲ್ರಿಗೂ ನಾವು ಫಂಡಿಂಗ್ ಗೋಲ್ಡ್ ತಗೊಂಡು ಇಟ್ಕೊಂಡಿದ್ದೀವಿ, ನಮ್ಮ ಅಜ್ಜಿ ತಾತ ಅಂತ ಎಲ್ರೂ.
ಬಾಸ್, ಈ ಸೆಂಟ್ರಲ್ ಬ್ಯಾಂಕ್ಗೆ ಗೋಲ್ಡ್ ತೊಗೊಂಡು ಇಟ್ಕೊಂಡಿದ್ದಾನೆ ಬಾಸ್.
ಹಾಂ, ಓಕೆ ಸರ್. ಮಣಪ್ಪುರಂದು PE ಒಂದು 16, ಮುತ್ತೂಟ್ PE ಒಂದು 15. ಮುತ್ತೂಟ್ ನಾವು ಕನ್ಸಿಡರ್ ಮಾಡ್ಬೋದಾ?
15, 15.
15, yes.
But book value ನೋಡಿ, ಮುತ್ತೂಟ್ದು ಬುಕ್ ವ್ಯಾಲ್ಯೂ ಎಲ್ಲಿದೆ, ಮಣಪ್ಪುರಂ ಬುಕ್ ವ್ಯಾಲ್ಯೂ ಎಲ್ಲಿದೆ ಅಂತ. ನಾರ್ಮಲಿ ಫೈನಾನ್ಸ್ ಕಂಪನಿ ನೀವು ಪ್ರೈಸ್ ಬುಕ್ ತಾನೇ ನೋಡೋದು.
3.19 sir book.
ಇದು ಒನ್ ಹತ್ರ ಇದೆ, ಹೌದು.
ಓಕೆ, ಇದು ಬಂದು ಅರೌಂಡ್ 3 ಪೆನ್ಸ್ ಇದೆ ಸರ್.
ಯಾವುದು?
ಮುತ್ತೂಟ್.
ಮಣಪ್ಪುರಂ ಒನ್ ಹತ್ರ ಇರುತ್ತೆ, 1.3, 1.4.
Around, yes sir.
So ಅದರಿಂದಾನೇ ಮಣಪ್ಪುರಂ ಬಿಟ್ಟು.
ಓಕೆ ಸರ್, ಇದನ್ನ ಒಂದು ಪ್ರಶ್ನೆ ಅಂತ ಇಟ್ಟಿದ್ರು, I just wanted to ask you. ಅದಾದ್ಮೇಲೆ ಒಂದು PSU ಪ್ರಶ್ನೆ ಸರ್. ಸಾರ್ ಬಂದು ITCನ ನೀವು ಪ್ರಿಫರ್ ಮಾಡ್ತೀರಾ? ಇಲ್ಲ BPCL, IOCL ತರ ಕಂಪನೀಸ್ ಎಲ್ಲ ಡಿವಿಡೆಂಡ್ಸ್ ಚೆನ್ನಾಗಿ ಕೊಡ್ತಾ ಇದ್ದಾರೆ. ರಿಟರ್ನ್ಸ್ ಒಂದು ಲೆವೆಲ್ಗೆ ಬಂದರೂ ಕೂಡ ರಿಟರ್ನ್ಸ್ ಅವ್ರು ತುಂಬಾ ಚೆನ್ನಾಗಿ ಕೊಡ್ತಾ ಇದ್ದಾರೆ ಅನ್ನೋದು ಒಂದು ವಿಷಯ ಅಂತ ಜನ ಅದನ್ನ ನೋಡ್ತಾ ಇದ್ದಾರೆ. ಅಟ್ಲೀಸ್ಟ್ ಆ ಡಿವಿಡೆಂಟ್ನ ತಗೊಂಡು ಅದೇ ಕಂಪ್ನಿ ಮೇಲೆ ಡೈಲಿ ನಾನು ಪೆಟ್ರೋಲ್ ಡೀಸೆಲ್ ಹಾಕ್ತೀನಿ, ಅದೇ ಕಂಪ್ನಿನ ಡಿವಿಡೆಂಟ್ಸ್ನ ತಗೊಂಡಾದ್ರೂ ನಾನು ಪೆಟ್ರೋಲ್ ಡೀಸೆಲ್ ಹಾಕೋತೀನಿ ಸರ್, ಅದು ಸರಿಯಾಗಿರುತ್ತಾ?
ಆಲ್ ಇಂಡಿಯಾ ಮೋದಿ ಏನಾಯ್ತು ಅಂತ ಇನ್ನೂ ಹೋಗಿಲ್ವಲ್ಲ, IPO price ಅಂತ ಕೆಳಗೆ ಇದೆಯಲ್ಲ. ಹಿಂಗೆ so the value of currency ಆಯ್ತಲ್ಲ. 2012ರಲ್ಲಿ ಮನಮೋಹನ್ ಸಿಂಗ್ ಕೊನೆಯ ಪೀರಿಯಡಲ್ಲಿ ಆ IPOನ ಹಾಕಿದ್ರು. ಆಗ ಚಿನ್ನದ ಬೆಲೆ 1500 ರೂಪಾಯಿ 1 ಗ್ರಾಮ, 2200 1 ಗ್ರಾಮ ಏನೋ ಇತ್ತು. ಇವತ್ತು ಚಿನ್ನದ ಬೆಲೆ 8000 ರೂಪಾಯಿ. ಡಿವಿಡೆಂಟ್ ಅಂತ ಹಾಕಿದ್ರೆ ಏನಾಗಿರ್ತಿತ್ತು?
ಎಸ್ ಸರ್, ಲೈಕ್ ಗೋಲ್ಡ್ ತುಂಬಾನೇ ಏರಿದೆ.
ಸೊ ಈ public sector bank, public sector oil refinery, this is no losing of your money going. ಯಾಕಂದರೆ ಗೌರ್ಮೆಂಟ್ ಸಬ್ಸಿಡಿ ಕೊಟ್ಟೆ ನಿಮ್ಮ ಪ್ರಾಫಿಟ್ನ ಸಾಯಿಸ್ಬಿಡ್ತಾರೆ. ಆಮೇಲೆ ಬಂದಿದ್ದಂಥ ಪ್ರಾಫಿಟ್ನ ಡಿವಿಡೆಂಟ್ ಅಂತ ನುಂಗ್ಬಿಡ್ತಾರೆ. ಸೊ ರೀಇನ್ವೆಸ್ಟ್ಮೆಂಟ್ ಪಾಸಿಬಲ್ ಇಲ್ಲ. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ತಟ್ಟಿ. ಸಾಧ್ಯ ಆದರೆ ಈ ವಿಡಿಯೋನ ನಿಮ್ಮ ಸ್ನೇಹಿತರು, ನಿಮ್ಮ ಸಂಬಂಧಿಕರಿಗೂ ಕಳಿಸಿ, ಅವರು ಅದಕ್ಕೆ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.